ಹಾಯ್, ತ್ರಿಶು ಮಲ್ನಾಡ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸುಖ ಸಂಸಾರದ ಸೂತ್ರಗಳು. 1. ಹೆಂಡತಿಯ ಮುಂದೆ ನಿಮ್ಮ ಆದಾಯ, ಇತರ ವ್ಯವಹಾರಗಳ ಬಗ್ಗೆ ಮುಕ್ತವಾಗಿ ಹಂಚಿಕೊಳ್ಳಿ. 2. ಮನೆಗೆ ಅತಿಥಿಗಳು ಬಂದಾಗ ಅವರ ಮುಂದೆ ಹೆಂಡತಿಯನ್ನು ಗೌರವಿಸಬೇಕು, ಹೀಯಾಳಿಸಬಾರದು. 3. ಹೆಂಡತಿಯ ಮುಂದೆ ಆಕೆಯ ತವರು ಮನೆಯವರಿಗೆ ಯಾವತ್ತೂ ಬೈಯಲು ಹೋಗಬೇಡಿ. 4. ಅಡಿಗೆ ಚೆನ್ನಾಗಿಲ್ಲದಿದ್ದರೂ ಚೆನ್ನಾಗಿದೆ ಅನ್ನಿ. 5. ತಿಂಗಳಿಗೆ ಒಮ್ಮೆಯಾದರೂ ದೇವಸ್ಥಾನ, ಮಾರುಕಟ್ಟೆಗೆ ಹೆಂಡತಿಯನ್ನು ಕರೆದುಕೊಂಡು ಹೋಗಿ. 6. ಮನೆ ಕೆಲಸವೆಲ್ಲ ನಿನ್ನದೇ ಜವಾಬ್ದಾರಿ ಎಂದು ಹೆದರಿಸಬೇಡಿ. 7. ಮಕ್ಕಳ ಮುಂದೆ ಹೆಂಡತಿಯನ್ನು ಬೈಯುವುದು, ಹೊಡೆಯುವುದು ಮಾಡಲು ಹೋಗಬೇಡಿ. 8. ಹೆಂಡತಿಯ ಮುಂದೆ ಬೇರೆ ಮಹಿಳೆಯ ಸೌಂದರ್ಯ, ವಿದ್ಯೆ ಬಗ್ಗೆ ಹಂಚಿಕೊಳ್ಳಬೇಡಿ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೆಚ್ಚಿನ ಮಾಹಿತಿಗಾಗಿ. Thank you friends.